Plan, prepare, perform. ಇವತ್ತು ಏನ್ ನೀವು ಕಲ್ಚರಲ್ ಪ್ರೋಗ್ರಾಮ್ಗೆ ನೀವು ರೆಡಿಯಾಗಿ ಬಂದಿದ್ದೀರಿ, ನೀವು ಮೂರು ಕೂಡ ನೀವು ಮಾಡಿರ್ತೀರಿ. ಪ್ಲಾನ್, ಪ್ರಿಪೇರ್, ಪರ್ಫಾರ್ಮ್. ನೀವು ಅಷ್ಟೇ, ನಿಮ್ಮ ಸ್ಟಡೀಸಲ್ಲಿ ಈ ಪಿ ಕ್ಯೂಬ್ನ ಅಳವಡಿಸ್ಕೊಳ್ಳಿ. ಹಾಗೆ ಮತ್ತೊಬ್ಬ ನಮ್ಮ ವಿದ್ಯಾರ್ಥಿನ ಹೇಳ್ತಾ ಇರ್ತೀನಿ, ಯಾಕೆಂದ್ರೆ ನೀವೆಲ್ಲರೂ ಕೂಡ ಕನಸುಗಳನ್ನ ಕಟ್ಕೊಂಡು ಬಂದಿದ್ದೀರಿ. ಕೆಲವು ಸೈನ್ಸ್ ತಗೊಂಡಿದ್ದೀರಿ, ಕೆಲವರು ಕಾಮರ್ಸ್ ತಗೊಂಡಿದ್ದೀರಿ. ಸೈನ್ಸ್ ಕಾಮರ್ಸ್ ಅಂತ ನಾವು ಭೇದ ಭಾವ ಮಾಡೋದಿಲ್ಲ, ಯಾಕಂದ್ರೆ ಅದಕ್ಕೆ ಆದಂತ ಓನ್ ಒಂದು ವ್ಯಾಲ್ಯೂಸ್ ಇದ್ದೇ ಇರ್ತದೆ. ಕೆಲವರು ಡಾಕ್ಟರ್ಸ್ ಆಗ್ಬೇಕು ಅಂತ ಕೈ ಎತ್ತಿದ್ರಿ, ಕೆಲವರು ಇಂಜಿನಿಯರ್ಸ್ ಆಗ್ಬೇಕು ಅಂತ ಕೈ ಎತ್ತಿದ್ರಿ, ಕೆಲವರು CA clear ಮಾಡಬೇಕು ಅಂತ ಕೈ ಎತ್ತಿದ್ರಿ. ನಮ್ಮ ಒಬ್ಬ ವಿದ್ಯಾರ್ಥಿ IIT select ಆದ. ಯಾಕೆ ನಾವು ಅವರಿಂದ ಕಲಿಯೋದು ಬಹಳಷ್ಟು ಇರುತ್ತೆ. ಟೀಚರ್ಸ್ ಲೆಕ್ಚರರ್ಸ್ ಅಲ್ಲಿ ಹೆಚ್ಚು ಲೆಕ್ಚರರ್ಸ್ ಕಲಿತಾರೆ, ಯಾಕಂದ್ರೆ ಆ ಸ್ಟೂಡೆಂಟ್ಸ್ ಇಂದ ಕಲಿಯೋದು ಒಂದು ಟೀಚರ್ಸ್ಗೆ ಬಹಳಷ್ಟು ಇರ್ತದೆ. ಅವನು ಒಬ್ಬ ವಿದ್ಯಾರ್ಥಿ, ನನ್ನ ಹೆಸರು ಹೇಳಕ್ ಹೋಗೋದಿಲ್ಲ, ಆ ವಿದ್ಯಾರ್ಥಿ ಅವನ ಕನಸು IITಗೆ ಹೋಗ್ಬೇಕು ಅಂತ ಇತ್ತು. ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ನಿಮ್ಗೆ ಗೊತ್ತಿರುತ್ತೆ ಮಕ್ಕಳೇ, PUC ನಂತರ ನೀವು ನಿಮ್ಗೆ ಗೊತ್ತಿರ್ತದೆ, ಪ್ರತಿಯೊಬ್ಬರು ಕೂಡ ಯಾರಾದರೂ ಸೈನ್ಸ್ ತಗೊಂಡಿರ್ತಾರೆ ಅಥವಾ PCMC ತಗೊಂಡಿರ್ತಾರೆ, ಅವರೆಲ್ಲ JEE mains exam ಕಟ್ಟಿರ್ತೀರಿ. ಹಾಗಾದ್ರೆ IITಗೆ ಹೋಗ್ಬೇಕು ಅಂದ್ರೆ JEE ಅಡ್ವಾನ್ಸ್ನ ಕ್ಲಿಯರ್ ಮಾಡ್ಬೇಕಾಗತ್ತೆ. ಅವನ ಒಂದು ಕನಸಿತ್ತು IIT ಹಾಗೆ ಓದ್ಬೇಕು ಅಂತ, ಜೊತೆಗೆ JEE advance clear ಮಾಡ್ಬೇಕು ಅಂತ. ನಿಮ್ಗೆ ಗೊತ್ತಿರುತ್ತೆ, ಪ್ರತಿ ವರ್ಷ 13 ಲಕ್ಷ ವಿದ್ಯಾರ್ಥಿಗಳು JEE ಎಕ್ಸಾಮ್ಸ್ನ ತಗೋತಾರೆ, JEE ಎಕ್ಸಾಮ್ಸ್ನ ಬರೀತಾರೆ 13 ಲಕ್ಷ ವಿದ್ಯಾರ್ಥಿಗಳು. 13 ಲಕ್ಷ ವಿದ್ಯಾರ್ಥಿಗಳು ಬರೆದ್ರೆ 6 ಲಕ್ಷದಿಂದ 7 ಲಕ್ಷ ವಿದ್ಯಾರ್ಥಿಗಳು ಎಲಿಜಿಬಲ್ ಬರ್ತಾರೆ. ಆ ನಂತರ JEE mains clear ಆದ್ರೆ ಮತ್ತೆ JEE advance ತಗೋಬೇಕಾಗುತ್ತೆ. ಮಕ್ಕಳೇ, ನಾನು ಒಂದು ಸಂದೇಶ ಕೊಡ್ತೀನಿ, ನನ್ನ ವಿದ್ಯಾರ್ಥಿಯಿಂದ ನಾನು ಕಲ್ತಿದ್ದು. ನಾನು ಅವನಿಗೆ ವಿದ್ಯಾರ್ಥಿ ಕೇಳಿದೆ, ನೀ IIT select ಆದೆ ಕಣಪ್ಪ, ಏನಿಗೆ ಎಫರ್ಟ್ ಹಾಕ್ದೆ, ಹೇಗ್ ಪ್ರಿಪರೇಷನ್ಸ್ ಆದೆ ಅಂತ. ಅವ್ನು ಹೇಳ್ದ, ನೋಡಿ ಸರ್, ನನ್ ಕನ್ಸಿತ್ತು, ನಾನು ಯುದ್ಧ ಗೆದ್ದಿದ್ದು ಪಾಂಡವರು. ಯಾಕಂದ್ರೆ ಪಾಂಡವರು ಮಾಡಿದ ಸಹವಾಸ ಶ್ರೀಕೃಷ್ಣ, ಕೌರವರು ಮಾಡಿದ ಸಹವಾಸ ಶಕುನಿ. ನಾವು ಯಾರು ಸಹವಾಸ ಮಾಡ್ತೀವಿ ಅನ್ನೋದು ಕೂಡ ಬಹಳ ಪ್ರಾಮುಖ್ಯತೆಯನ್ನು ವಹಿಸ್ತದೆ. ಹಾಗೆ ಪಾಂಡವರು ದೇವರ ಒಂದು ವರ ಪಡ್ಕೊಂಡು ಬಂದಿರೋಂಥವ್ರು. ಅವರಿಂದ 5 ಜನದಿಂದ ಕಲಿಯೋದು ನಾವು ಬಹಳಷ್ಟು ಇರ್ತದೆ ಮಕ್ಕಳೇ. ಸಿಂಪಲ್ ಆಗಿ ಅವ್ರ 5 ಜನನ ನಿಮ್ಗೆ ಗೊತ್ತಿದೆ. ಯಾರು 5 ಜನ ಪಾಂಡವರು ಅಂತ ಹೇಳ್ತೀರಾ? ಧರ್ಮರಾಯ, ಭೀಮ, ಅರ್ಜುನ, ನಕುಲ, ಸಹದೇವ, ಈ ಐದು ಜನದಿಂದನೂ ಒಂದೊಂದು ಪ್ರಾಮುಖ್ಯತೆ ಇದೆ. ನಾವು ನಿಜ ಜೀವನದಲ್ಲಿ ಅವರಿಂದ ನಾವು ಕಲಿಯೋದಿರ್ತದೆ, ಪ್ರತಿಯೊಬ್ಬರಿಂದನೂ ಕಲಿಯೋದಿರ್ತದೆ. ಅಂದರೆ ಪಾಂಡವರಿಂದ ಐದು ಸೂತ್ರಗಳಿಂದ ನಾವು ಕಲಿಯೋದು ಬಹಳಷ್ಟು ಇರ್ತದೆ. ಮಕ್ಕಳೇ, ಸೈಲೆಂಟಾಗಿ ಕೇಳಿಸ್ಕೊಳ್ಳಿ, ಹೆಚ್ಚೊತ್ತು ನಾನು ಮಾತಾಡಕ್ಕೆ ಹೋಗೋದಿಲ್ಲ. ಮಕ್ಕಳೇ, ಕೊನೆಯಿಂದ ಬರೋಣ. ಕೊನೆ ಯಾರು ಹೇಳಿ? ಸಹದೇವ. ಸಹದೇವ ಮಕ್ಕಳೇ, ಅವನಿಂದ ಕಲಿಬೇಕಾಗಿರೋಂಥದ್ದು ಕ್ಲಾರಿಟಿ. ಸಹದೇವನಿಂದ ಕಲಿಬೇಕಾಗಿರೋದನ್ನು ಕೊನೆ ಕೇಳ್ತೀನಿ. ಸಹದೇವನಿಂದ ಕಲಿಬೇಕಾಗಿರೋದು ಏನು ಹೇಳಿ? ಕ್ಲಾರಿಟಿ. ಏನ್ ಕ್ಲಾರಿಟಿ ಅಂದ್ರೆ ಯಾವ ಕೆಲಸವನ್ನ ಏನಕ್ಕೆ ಮಾಡಬೇಕು, ಯಾವ ಕೆಲಸನ ಯಾಕೆ ಮಾಡಬಾರ್ದು ಅನ್ನೋದನ್ನ ಸಹದೇವನಿಂದ ಕಲಿಬೇಕಾಗ್ತದೆ. ಸಹದೇವ, ತುಂಬಾ ಜನಗಳು ಬಂದು ಸಹದೇವನ್ ಕೇಳ್ತಾರೆ, ಯಾಕೆ ನೀವು ಯುದ್ಧ ಮಾಡಬೇಕಾಗಿತ್ತು ಕೌರವರ ಜೊತೆ? ರಾಜಿ ಮಾಡ್ಕೊಂಡು ಸಂಧಾನ ಮಾಡ್ಕೋಬೋದಾಗಿತ್ತಲ್ಲ, ಯುದ್ಧದಿಂದ ಹಲವಾರು ಜನ ಸತ್ತೋದ್ರಲ್ಲ ಯಾಕೆ ಅಂತ ಕೇಳ್ತಾನೆ. ಆಗ ಸಹದೇವ ಹೇಳ್ತಾನೆ, ನಾವು ಯುದ್ಧ ಮಾಡಿದ್ದು ಆಸ್ತಿಗೋಸ್ಕರ ಅಲ್ಲ, ನಾವು ಯುದ್ಧ ಮಾಡಿದ್ದು ಜಮೀನಿಗೋಸ್ಕರ ಅಲ್ಲ, ಯುದ್ಧ ಮಾಡಿದ್ದು ರಾಜ್ಯಕ್ಕೋಸ್ಕರ ಅಲ್ಲ. ಒಂದು ಹೆಣ್ಣಿಗೆ ನೂರಾರು ಜನ ಅಪಮಾನ ಮಾಡಿದ್ರು, ಒಂದು ಹೆಣ್ಣಿಗೆ ನೂರಾರು ಜನ ಅಪಮಾನ ಮಾಡಿದ್ರು, ಅದಕ್ಕೋಸ್ಕರ ಯುದ್ಧ ಮಾಡಿದ್ದು ಅಂತ ಸಹದೇವ ಹೇಳ್ತಾನೆ. ಸಹದೇವನಿಂದ ಬೇಕಾಗಿರೋಂಥದ್ದು ಒಂದು ಕ್ಲಾರಿಟಿ, ಯಾಕೆ ಮಾಡಬೇಕು, ಯಾಕೆ ಮಾಡಬಾರ್ದು ಅಂತ. ಹಾಗೆ ನಕುಲ, ನಕುಲ ಬಹಳ ಸುಂದರವಂತ, ತುಂಬಾ ಸುಂದರವಾಗಿರ್ತಾನೆ. ಅವನು ಏನ್ ಮಾಡ್ತಿರ್ತಾನೆ ಅಂದ್ರೆ ತುಂಬಾ ಜನಗಳ ಹತ್ರ ಹೋಗಿ ಬಣ್ಣ ಹಾಕೊಂಡು, ಗೊತ್ತಾಗ್ದಂಗೆ ಬಣ್ಣ ಹಾಕೊಂಡು ಜನಪ್ರತಿನಿಧಿಗಳ ಹತ್ರ ಹೋಗಿ ಜನಗಳಿಗೆ ಏನ್ ಬೇಕು, ಜನಗಳಿಗೆ ಏನ್ ಅವಶ್ಯಕತೆ ಇದೆ.
ಒಬ್ಬರು ಸತ್ಯ ಹೇಳ್ತಕ್ಕಂಥವ್ರು ಸಿಗೋದಿಲ್ಲ, ಲಕ್ಷ ಜನರಲ್ಲಿ ಒಬ್ಬ ನಿಜವಾದ ಭಕ್ತರು ಸಿಗೋದಿಲ್ಲ, ಕೋಟಿ ಜನರನ್ನು ಹುಡುಕಿದ್ರೆ ಒಬ್ಬ ನಿಜವಾದ ಶರಣರು ಸಿಗೋದಿಲ್ಲ. ಹಾಗಾಗಿ ಆದರ್ಶಗಳು ಕಣ್ಮರೆ ಆಗ್ತಾ ಇದ್ದಾವೆ, ಮೌಲ್ಯಗಳೆಲ್ಲ ನಮ್ಮಿಂದ ದೂರ ಆಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವು ವಿದ್ಯಾರ್ಥಿಗಳಲ್ಲಿ ಮಾತ್ರ ಒಂದು ಆದರ್ಶವನ್ನ, ಪ್ರಾಮಾಣಿಕತೆಯನ್ನ, ದೇಶದ ಬಗ್ಗೆ ನಿಜವಾದ ಕಾಳಜಿಯನ್ನ ಕಾಣೋದಕ್ಕೆ ಸಾಧ್ಯ ಇದೆ. ಹಾಗಾಗಿ ನೀವೆಲ್ಲರೂ ಕೂಡ ಅಂಕಗಳಿಕೆಯ ಜೊತೆಗೆ ನಿಮ್ಮ ಜೀವನದ ಶಿಸ್ತಿನ ಕಡೆಗೆ, ಮೌಲ್ಯಗಳ ಕಡೆಗೆ, ನಿಮ್ಮ ಮೇಲೆ ಆಶಾ ಗೋಪುರವನ್ನು ಕಟ್ಕೊಂಡಿರುವಂತಹ ತಂದೆ ತಾಯಿಗಳ ಕಡೆಗೆ, ಗುರು ಹಿರಿಯರ ಕಡೆಗೆ ನೀವೆಲ್ಲರೂ ಕೂಡ ಗಮನವನ್ನು ಹರಿಸಬೇಕಾಗಿದೆ. ಹಾಗಾಗಿ ಏನು ಇವತ್ತು 2025ನೇ ಈ ಸಾಲಿನ ವಿದ್ಯಾರ್ಥಿಗಳ ಸ್ವಾಗತ ಸಮಾರಂಭ ನಮ್ಮ ಕೆ.ಆರ್. ಪೇಟೆ ತಾಲೂಕಿನ ಹೆಮ್ಮೆ ಸ್ಕಾಲರ್ಸ್ PU ಕಾಲೇಜಲ್ಲಿ ಶಿಕ್ಷಣವನ್ನು ಪಡೀತಾ ಇರ್ತಕ್ಕಂಥ ನೀವೇ ಧನ್ಯರು. ಯಾಕೆಂದ್ರೆ ನಿಮ್ಗೆಲ್ಲರಿಗೂ ಕೂಡ ಉಜ್ವಲವಾದ ಭವಿಷ್ಯ ಇದೆ. ನಮ್ಮ.
ತಾಲೂಕಿನಲ್ಲಿ ಹಲವಾರು ಕಾಲೇಜುಗಳಿದ್ರು ಕೂಡ ನೀವು ಸ್ಕಾಲರ್ಸ್ ಕಾಲೇಜಲ್ಲಿ ಯಾಕೆ ಪ್ರವೇಶವನ್ನ ಪಡೆದಿದ್ದೀರಿ ಅಂತ ಹೇಳಿದ್ರೆ, ಇಲ್ಲಿ ಗುಣಮಟ್ಟದ ಶಿಕ್ಷಣ ದೊರೆಯುತ್ತೆ. ಇಲ್ಲಿ ಶಿಕ್ಷಣವನ್ನ ಪಡೀತಕ್ಕಂಥವ್ರೆಲ್ಲರೂ ಕೂಡ ಸ್ವಾವಲಂಬಿಗಳಾಗಿ ಬದುಕನ್ನು ರೂಪಿಸ್ಕೊಳ್ಳೋದಕ್ಕೆ ಸಾಧ್ಯ ಇದೆ. ನಾವು ನೋಡ್ತೀವಿ ಹಲವಾರು ಸಭೆ ಸಮಾರಂಭಗಳಲ್ಲಿ ಯಾರು ಸೆಲೆಬ್ರಿಟಿಗಳು ಬಂದ್ರೆ ಮಾತ್ರ ಈ ರೀತಿಯ ಚಪ್ಪಾಳೆ, ಈ ರೀತಿಯ ಸ್ವಾಗತ, ಈ ರೀತಿಯ ಶಿಳ್ಳೆ ಸಿಗ್ತಕ್ಕಂಥದ್ದು. ನೀವು ನಿಮ್ಮ ಗುರುಗಳನ್ನ ಎಷ್ಟು ಭಕ್ತಿಯಿಂದ ಕಾಣ್ತೀರಿ, ಶ್ರದ್ಧೆಯಿಂದ ಕಾಣ್ತೀರಿ, ಗೌರವದಿಂದ ಕಾಣ್ತೀರಿ ಅನ್ನೋದಕ್ಕೆ ನೀವು ನಿಮ್ಮ ಗುರುಗಳಿಗೆ ನೀಡಿದಂಥ ಸ್ವಾಗತದಲ್ಲಿ ನೀವು ತೋರಿಸಿದಂಥ ಸ್ವಾಗತದ ಚಪ್ಪಾಳೆ ಏನು, ಜಯಘೋಷಗಳೇನು, ಶಿಳ್ಳೆಗಳೇನು, ಅದು ನಿಮ್ಮಲ್ಲಿರ್ತಕ್ಕಂಥ ನಿಜವಾದ ಭಕ್ತಿಯನ್ನು ತೋರಿಸ್ತದೆ. ಯಾವಾಗ ನಾವು ಗುರುಗಳ ಬಗ್ಗೆ, ತಂದೆ ತಾಯಿಗಳ ಬಗ್ಗೆ ನಿಜವಾದ ಗೌರವವನ್ನ, ಭಕ್ತಿಯನ್ನ ಇಟ್ಕೊಂಡು
ನಾನು ಅವ್ರನ್ನ ಪ್ರೀತಿಯಿಂದ ಮಂಜಣ್ಣ ಅಂತ ಕರಿತೀನಿ, ಯಾಕಂದ್ರೆ ನಾವು ಬಹಳ ಹತ್ರದಿಂದ ನೋಡಿದ್ದೀವಿ. ಮಂಜಣ್ಣ ಅವರು ಕೇಳ್ಕೊಂಡಾಗ ನಾನಿಲ್ಲ ಮಂಜಣ್ಣ ಬರ್ತೀನಿ ಅಂತ ಹೇಳಿದೆ. ನಾನು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅಂತ ಅವರ ಅನಿಸಿಕೆ ಇತ್ತು, ಹಾಗೂ ನಾನು ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ನನ್ನ ಒಂದು ಆಕಾಂಕ್ಷೆ ಇತ್ತು. ಹೆಚ್ಚು ಹೊತ್ತು ನಾನು ತಗೊಳ್ಳೋದಿಲ್ಲ, ಯಾಕಂದ್ರೆ ನೀವೆಲ್ಲರೂ ಕೂಡ ಕಲ್ಚರಲ್ ಪ್ರೋಗ್ರಾಮ್ಸ್ಗೆ ವೇಟ್ ಮಾಡ್ತಿದ್ದೀರಿ. ಒಂದು ಎರಡು ಮೂರು ಮಾತುಗಳನ್ನು, ಅಂದರೆ ಒಂದು ಅರ್ಧ ಗಂಟೆಯಲ್ಲಿ ನಾನು ಒಂದು ಗಂಟೆ ಮಾತಾಡಬೇಕು ಅಂತ ಬಂದಿದ್ದೆ. ಒಂದು ಅರ್ಧ ಗಂಟೆ ಒಂದು ಮಾತಾಡಿ ನಿಮಗೆ ಮಾಹಿತಿನ ಕೊಟ್ಟು ಆಮೇಲೆ ನಂತರ ನಾನು ತೆರಳ್ತೇನೆ. ಮಕ್ಕಳೇ, ನೀವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ. ನಮ್ಮ DVG ಅವರು ಹೇಳ್ತಾ ಇರ್ತಾರೆ, ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರಸಬಹುದು, ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರಸಬಹುದು, ಹೊಸ ಯುಕ್ತಿ ಹಳೆ ತತ್ವ ಕೂಡಿದೊಡೆ ಧರ್ಮ ಅಂತ. ಹಾಗಂದ್ರೆ ಹೊಸ ಒಂದು ಮರ, ಒಂದು ಮರಕ್ಕೆ ಬೇರು ತುಂಬ ಸ್ಟ್ರಾಂಗ್ ಆಗಿರ್ಬೇಕು. ಅದಕ್ಕೆ ಅವ್ರು ಹೇಳ್ತಾರೆ, ಹೊಸ ಚಿಗುರು ಹಳೆ ಬೇರು, ಹಳೆ ಬೇರಿಂದ ಕೂಡಿರೋಂಥ ಮರ, ಹೊಸ ಚಿಗುರು, ಹೊಸ ಆ ಮರ ಹಳೆ ಬೇರಿಂದ ಕೂಡ್ಕೊಂಡು ಚಿಗುರು ಹೊಡೆದಾಗ ಆ ಮರ ತುಂಬ ಸುಂದರವಾಗಿರುತ್ತೆ. ಹಾಗೆ ಒಂದು ಕಾಲೇಜಿನಲ್ಲಿ ಹಳೆ ವಿದ್ಯಾರ್ಥಿಗಳು ಆ ಹೊಸ ವಿದ್ಯಾರ್ಥಿಗಳನ್ನ ಬರ ಮಾಡ್ಕೊಳ್ಳೋದು, ಒಂದು ಕಾಲೇಜಿಗೆ ಹಳೆ ವಿದ್ಯಾರ್ಥಿಗಳ ಜೊತೆಗೆ ಆ ಹೊಸ ವಿದ್ಯಾರ್ಥಿಗಳು ಬಂದಾಗ ಮಾತ್ರ ಆ ಕಾಲೇಜು ಕೂಡ ಬಹಳ ಅದ್ಭುತವಾಗಿರುತ್ತೆ ಅಂತ DVG ಅವರು ಹೇಳ್ತಾರೆ. ಹಾಗೆ ಮತ್ತೊಂದು ಮಾತನ್ನು ಹೇಳ್ತಾ ಇದ್ದಾರೆ DVG ಅವರು, ಹೊಸ ಯುಕ್ತಿ ಹಳೆ ತತ್ವ. ಅಂದ್ರೆ ಏನು ಹಳೆ ತತ್ವಗಳು ಇದ್ದಾವೆ, ಆ ಹಳೆ ತತ್ವಗಳನ್ನ ಹೊಸ ಯುಕ್ತಿ ಅಂದ್ರೆ ನೀವುಗಳು ನಿಮ್ಮ ಒಂದು
9 ವರ್ಷ ಆಗಿರ್ಬೋದು, 9 ವರ್ಷ, 9 ವರ್ಷದಿಂದ ನಾನು ನೋಡ್ಕೊಂಡ್ ಬಂದಿದ್ದಂಥ ಪ್ರಕಾರ ಈ ತಾಲೂಕಿಗೆ ಹೆಮ್ಮೆಯನ್ನು ತಂದುಕೊಡ್ತಕ್ಕಂಥ ಕೆಲಸವನ್ನು ಮಂಜುನಾಥ್ ದಂಪತಿಗಳು ಮಾಡಿರೋದಕ್ಕೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ ತಾಲೂಕಿನ ಜನತೆಯ ಪರವಾಗಿ.
ಅವರು ಈ ಊರಿಗೆ ಬಂದಾಗ ನಾವು ಶಾಲೆ ಪ್ರಾರಂಭ ಮಾಡಬೇಕು ಇಲ್ಲಿ ಅಂತಂದಾಗ ನಡೀತದ ಅನ್ನೋ ಭಾವನೆ ನನಗಿತ್ತು. ಅವರ ಶ್ರಮ, ಅವರ ಸಿದ್ಧಾಂತ, ಅವರ ಅತಿಯಾದ ಆತ್ಮವಿಶ್ವಾಸ ಇವತ್ತು ಸ್ಕಾಲರ್ಸ್ PU college ನಮ್ಮ ತಾಲೂಕಿನಲ್ಲಿ, ಜಿಲ್ಲೆಯಲ್ಲಿ ಉನ್ನತ ಮಟ್ಟಕ್ಕೆ ಕೂರ್ತಕ್ಕಂಥ ಶಕ್ತಿಯನ್ನು ತಂದುಕೊಡ್ತಕ್ಕಂಥ ಶ್ರಮವನ್ನು ದಂಪತಿಗಳು ಹಾಕಿರೋದ್ರಿಂದ ನಂಗೆ ತುಂಬ ಖುಷಿ ಆಗ್ತದೆ. ಇವತ್ತು ಮಕ್ಕಳೇ, ತಾವ್ಯಾರು ಭಾಷಣ ಕೇಳೋ ಮಟ್ಟದಲ್ಲಿ ಇಲ್ಲ, ತಮ್ಮದೇ ಆದ ಉಲ್ಲಾಸದಲ್ಲಿದ್ದೀರಿ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ನಂದಾದ್ರ ಭಾವನೆ. ಇವತ್ತು ಈ ದೇಶದಲ್ಲಿ ನಡೀತಾ ಇರ್ತಕ್ಕಂಥ ಸಾಮಾಜಿಕ ನ್ಯಾಯಗಳನ್ನ ನೋಡ್ತಾ ಇದ್ದೇವೆ. ಎಲ್ಲ ವಿದ್ಯಾವಂತರಾಯ್ತೀರಿ, ಸಿಟಿ ಸೇರ್ಕೊತೀರಿ, ತಾಯಿ ತಂದೆ ಮರ್ತ್ಬಿಡ್ತೀವಿ. ತಾಯಿ ತಂದೆಗೆ ಗೌರವ ಕೊಡ್ತಕ್ಕಂಥದ್ದು ತುಂಬಾ ತುಂಬಾ ಅತ್ಯದ್ಭುತವಾದ ಕೆಲಸ. ಆ ತೃಪ್ತಿ ಯಾರೋ ಒಂದು ಸಿಗಲ್ಲ ಅಂತ ನಂದಾದ್ರ ಭಾವನೆ. ಯಾಕೆ ಅಂತ ಹೇಳಿದ್ರೆ, ಹೆಚ್ಚು ಮಕ್ಕಳು ನಾವು ವಿದ್ಯೆ ಕಲಿತಿದ್ದೀವಿ, ಕೆಲಸಕ್ಕೆ ಸೇರ್ಬೇಕು ಅನ್ನೋ ಭಾವನೆ. ಕೆಲಸ ಸೇರಬಾರ್ದು ಅನ್ನೋ ಉದ್ದೇಶ ಅಲ್ಲ. ಎಣ್ಣಿಗೆ ನತ್ತಿ ಎಣ್ಣಿಂದನೇ ಓದ್ತಿರ್ತಾರಲ್ಲ ತಾಯಿ ತಂದೆಯರು, ಅವ್ರನ್ನ ಮರ್ತ್ಬಿಡೋದಲ್ಲ, ಅದ್ರಂತ ಕರ್ಮದ ಪಾಪದ ಕೆಲಸ ಮತ್ತೊಂದಿಲ್ಲ. ಯಾಕೆ ಅಂತ ಹೇಳಿದ್ರೆ, ಎಷ್ಟೋ ಮಕ್ಕಳುಗಳು ಮಿಲಿಟರಿಲೋ ಕಾಯ್ತಾ ದೇಶ ಕಾಯ್ತಾ ಇದ್ದಾರೆ.
100 ಅನ್ನೋರು ಎಷ್ಟು ಜನ ಕೈ ಎತ್ತಿ? ಪೊಲೀಸ್ ಎಮರ್ಜೆನ್ಸಿ ನಂಬರ್ ಎಷ್ಟು? 112. ಎಷ್ಟು? ಜೋರಾಗಿ ಹೇಳಿ. ಮಕ್ಕಳ ಸಹಾಯವಾಣಿ ಎಷ್ಟು? ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇಲ್ಲಿ ಯಾರು 18 ಕ್ರಾಸ್ ಆಗಿಲ್ಲ, ನೀವೆಲ್ಲರೂ ಕೂಡ ಮಕ್ಕಳೇ. ಹಾಗಾಗಿ ಎಲ್ರಿಗೂ ಹೇಳ್ತಾ ಇರೋದು, ಯಾರಿಗೆ ಕೂಡ ಸಮಸ್ಯೆ ಆಯಿತು ಅಂತಂದ್ರೆ ನೀವು 112ಗಾದ್ರೂ ಕರೆ ಮಾಡಿ, ಮಕ್ಕಳ ಸಹಾಯವಾಣಿ ಕರೆ ಮಾಡಿ. ನೀವು ಏನೇ ಮಾಡಿದ್ರೂ ಕೂಡ ಎಲ್ಲರೂ ಕೂಡ ಸ್ಪಂದಿಸ್ತಾರೆ. ಯಾರು ಕೂಡ ಹೆಸಿಟೇಟ್ ಮಾಡಬೇಡಿ, ನಾವು ಪೊಲೀಸ್ ಸ್ಟೇಷನಿಗೆ ಹೋದರೆ ನಮ್ಮ ಮಾತು ಕೇಳ್ತಾರ ಅಂತ. ನಿಮ್ಮ ಮಾತುಗಳು ಜೆನ್ಯೂನಿಟಿಯಿಂದ ಕೂಡಿದ್ರೆ 100% ನಂಬೇ ನಂಬ್ತಾರೆ. ನೀವುಗಳು ಯಾವುದೇ ಕಾರಣಕ್ಕೂ ತಪ್ಪು ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಮುಂದೆ ತಪ್ಪು ಆಗ್ತಾ ಇದ್ರೆ, ನಿಮ್ಮ ಕೈಲಿ ಅಲ್ಲಿ ಅವ್ರನ್ನ ಕಣ್ಸೋಕ್ಕಾಗಲಿಲ್ಲ ಅಂತಂದರೆ at least near by station, ನೀವೆಲ್ಲೇ travel ಮಾಡ್ತಾ ಇರ್ಬೋದು, ನಿಯರ್ ಬೈ ಸ್ಟೇಷನ್ ಅಥವಾ ನಿಯರ್ ಬೈ ಯಾರು ದೊಡ್ಡವರಿದ್ದರೆ ಅವರಿಗೆ ಇನ್ಫಾರ್ಮ್ ಮಾಡಿ, ಸರ್ ಈ ಥರ ಆಗ್ತಾ ಇದೆ, ದಯವಿಟ್ಟು ಬಂದು ನಮಗೆ ಸಹಾಯ ಮಾಡಿ ಅಂತ. ಸೊ ಯಂಗ್ಸ್ಟರ್ಸು ನಮ್ಮ ಕೈಲಿ ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತಲ್ಲ, ನೀವು ಮನ್ಸು ಪಟ್ಟರೆ ಎಲ್ಲನೂ ಮಾಡೋಕ್ಕೆ ಸಾಧ್ಯ ಇದೆ. ಇಡೀ ಸೊಸೈಟಿ ನಿಮ್ಗಳ ಮೇಲೆ ನಿರ್ಧಾರಿತವಾಗಿದೆ. ಈಗ ನೀವು ಹೆಂಗೆ ಡೆವಲಪ್ ಆಗ್ತೀರೋ ಹಾಗೆ ನಮ್ಮ ಸೊಸೈಟಿ ಕೂಡ ಡೆವಲಪ್ ಆಗುತ್ತೆ. ಇತ್ತೀಚಿನ ದಿನಗಳಲ್ಲಿ ತುಂಬ ಯಂಗ್ಸ್ಟರ್ಸು ಯಾರೂ ಕೂಡ ನಿಯಮ ನಿಯಮದಲ್ಲಿ ನಡೀತಾ ಇಲ್ಲ ಅನ್ನೋ ಒಂದು ಮಾತಿದೆ ಅಲ್ವಾ, ಅದನ್ನೆಲ್ಲ ನೀವು ಸುಳ್ಳು ಮಾಡಿ. ನಾವು ಕೂಡ ನಿಯಮಬದ್ಧವಾಗಿರ್ತೀವಿ, ಏನೇ ಕಾನೂನು ಇದ್ರೂ ಕೂಡ ನಾವು ಅದನ್ನು ಪಾಲನೆ ಮಾಡ್ತೀವಿ ಅಂತ ಎಲ್ಲ ಒಂದು ಪಣ ತೊಡಿ. ಯಾವುದೇ ಮಕ್ಕಳಿಗೆ ಬಾಲ್ಯ ವಿವಾಹ ಆಗ್ತಾ ಇದ್ರೆ ಅಥವಾ ಅವ್ರಿಗೆ ದೌರ್ಜನ್ಯ ಆಗ್ತಾ ಇದ್ದರೆ ದಯವಿಟ್ಟು ಎಲ್ಲರೂ ಕೂಡ ಪೊಲೀಸವರೊಂದಿಗೆ, ನಿಮ್ಮ ಶಿಕ್ಷಕರೊಂದಿಗೆ, ನಿಮ್ಮ ತಂದೆ ತಾಯಿಯೊಂದಿಗೆ ಸಹಕಾರ ಮಾಡಿ. ಸೊಸೈಟಿನಲ್ಲಿ ಅಟ್ಲೀಸ್ಟ್ ಒಂದು ಹೆಲ್ದಿಯಾಗಿ ನಮ್ಮ ಸೊಸೈಟಿ ಬೆಳವಣಿಗೆ ಮಾಡೋದ್ರಲ್ಲಿ ನಮ್ಮದು ಕೂಡ ಪಾತ್ರ ಇದೆ ಅಂತ ಭಾಳ ಹೆಮ್ಮೆಯಾಗಿ ಹೇಳಿ. ನಿಮ್ಮ ನಾವು ಎಷ್ಟು ಪೋಕ್ಸೋ ಕೇಸ್ ಮಾಡಿದ್ದೀವಿ, 18 ವರ್ಷ ಕಡಿಮೆ ಇರುವಂತಹ ಹೆಣ್ಮಕ್ಳು ಎಲ್ಲರೂ ಕೂಡ ಮನೆಯಿಂದ ಯಾವುದೋ ಒಂದಲ್ಲ ಒಂದು ರೀಸನ್ಗೆ ಹೊರಗಡೆ ಹೋಗ್ತಾ ಇರೋದು, ಯಾರೋ ಅನ್ನೋನ್ ವ್ಯಕ್ತಿಗಳ ಜೊತೆ ಪರಿಚಯ ಮಾಡ್ಕೊಂಡಿರೋದು, ಫ್ರೆಂಡ್ಶಿಪ್ ಮಾಡ್ಕೊಳ್ಳೋದು, ಇನ್ಸ್ಟಾಗ್ರಾಮ್ನಲ್ಲಿ ಚಾಟ್ ಮಾಡ್ತಾ ಇರುವಂತಹ. Same at the same time ಹುಡುಗಿಯರಿಗೆ ಅನ್ವಯ ಆಗಲ್ಲ, ಇದು ಹುಡುಗರು ಕೂಡ ಅದೇ ರೀತಿ ಆಗ್ತಾ ಇದೆ. ನೀವು ಬೇರೆ ಬೇರೆ ವ್ಯಕ್ತಿಗಳ ಜೊತೆ ಚಾಟ್ ಮಾಡ್ತಾ ಇರೋದಾಗಿರ್ಬೋದು, ನಿಮ್ಮ ಪರ್ಸ್ನಲ್ ವಿಚಾರಗಳನ್ನ ಅವ್ರ ಜೊತೆ ಶೇರ್ ಮಾಡ್ತಾ ಇದ್ದೀರಿ. ಸೊ ಒನ್ ಫೈನ್ ಡೇ ಏನಾಗುತ್ತೆ, ಅವ್ರು ನಿಮ್ದೆಲ್ಲ ಪರ್ಸ್ನಲ್ ಡಾಟಾನ ಸ್ಟೀಲ್ ಮಾಡ್ತಾರೆ, ನಿಮಗೆ ಹೆದರಿಸ್ತಾರೆ, ನಿಮಗೆ ಅಷ್ಟು ದುಡ್ಡು ಕೊಡಬೇಕು, ನೀವು ಅಷ್ಟು ದುಡ್ಡು ಕೊಟ್ಟರೆ ಮಾತ್ರ, ಅಥವಾ ನಾವು ಬೇರೆ ರೀತಿನಲ್ಲಿ ನಿಮ್ಮನ್ನ ಎಕ್ಸ್ಪೋಸ್ ಮಾಡ್ತೀವಿ ಅಂತ ಹೆದರಿಸ್ತಾರೆ. ಯಾವುದೇ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮಲ್ಲಿ ನಿಮ್ಮ ಪರ್ಸ್ನಲ್ ಡೇಟಾನ ಶೇರ್ ಮಾಡಬೇಡಿ. Whether it is boy or whether it is girl, ಎಲ್ರಿಗೂ ಕೂಡ ಅವ್ರವ್ರದ್ದೇ ಆದಂತಹ ಒಂದು ಲಿಮಿಟೇಷನ್ಸ್ ಅಂತ ಇರುತ್ತೆ, ಯಾರು ಕೂಡ ಶೇರ್ ಮಾಡಬೇಡಿ. ಅತಿ ಹೆಚ್ಚು ಗೇಮಿಂಗ್ ಆ್ಯಪ್ಗಳನ್ನ ಡೌನ್ಲೋಡ್ ಮಾಡ್ತಾ ಇದ್ದಾರೆ. ಸೊ ಗೇಮಿಂಗ್ ಆ್ಯಪ್ಗಳಲ್ಲಿ ಭಾಳ ಡೇಂಜರಸ್ ಇರುತ್ತೆ, ನೀವು ಅದಕ್ಕೆ ವ್ಯಸನಿಗಳಾದರೆ ಅದರಿಂದ ಹೊರಗಡೆ ಬರೋದು ಬಹಳ ಕಷ್ಟ ಇರುತ್ತೆ. ಇಷ್ಟು ಹೇಳ್ತಾ ಹೋಗ್ತಾ ಇದ್ರೆ ಒಂದು ಫುಲ್ ಡೇ ನಾವು ಹೇಳ್ಬೋದು ಸೊಸೈಟಿನಲ್ಲಿ ಯಾವ್ಯಾವ ರೀತಿನಲ್ಲಿ ಯಂಗ್ಸ್ಟರ್ಸ್ನ ಬಳಸ್ಕೋತಾ ಇದ್ದಾರೆ, ಯಂಗ್ಸ್ಟರ್ಸ್ಗಳ ಮೇಲೆ ಯಾವ್ಯಾವ ರೀತಿ ದೌರ್ಜನ್ಯ ಆಗ್ತಾ ಇದೆ, ನೀವು ಹೇಗೆ ಎಚ್ಚೆತ್ಕೋಬೇಕು, ನಿಮ್ಮನ್ನ ನೀವು ಹೇಗೆ ಕಾಪಾಡ್ಕೋಬೇಕು ಅನ್ನೋದನ್ನ ನೀವುಗಳೇ ಯೋಚನೆ ಮಾಡಬೇಕು. ಇದು ದಿನನಿತ್ಯದ ಕಲಿಕೆನಲ್ಲಿ ನಿಮ್ಮ ಟೀಚರ್ಸು, ನಿಮ್ಮ ತಂದೆ ತಾಯಿ ಹೇಳ್ತಾ ಇರ್ತಾರೆ, ಬಟ್ ನೀವು ಯಾರು ಕೂಡ ಅದನ್ನು ಸೀರಿಯಸ್ ಆಗಿ ತೊಗೊಳ್ಳೋದಿಲ್ಲ. ಬಿಡು ಆಯಿತು ಅಂತ ಭಾಳ ಕ್ಯಾಶುವಲ್ ಆ್ಯಟಿಟ್ಯೂಡ್ ಇರುತ್ತೆ. ಬಟ್ ಆ ಥರ ಇರಬಾರ್ದು. ಒಂದು ಲೈಫ್ ಅಂದಮೇಲೆ ಒಂದು ಗೋಲ್ ಸೆಟ್ ಮಾಡ್ಕೋಬೇಕು ನೀವು. ನಾನು ನನ್ನ ಜೀವನದಲ್ಲಿ ಅಟ್ಲೀಸ್ಟು ವಿದ್ಯಾಭ್ಯಾಸದಲ್ಲಿ ಒಂದು ಹಂತ ನಾನು ಅಚೀವ್ ಮಾಡ್ತೀನಿ ಅಂತ. ಎಲ್ರಿಗೂ ಕೂಡ ಸರ್ಕಾರಿ ನೌಕರ ಸರ್ಕಾರದಿಂದ ನೌಕರಿ ಕೊಡೋಕ್ಕಾಗೋದಿಲ್ಲ. ಆ ಥರ ಹಂಗಂತನ್ಬಿಟ್ಟು ಯಾರನ್ನೂ ಕೂಡ ನೀವು ಕೆಲಸ ಮಾಡದೆ ಇರಿ ಅಂತಲೂ ಹೇಳೋದಿಲ್ಲ. ನೀವು ಇಂಡಿಪೆಂಡೆಂಟ್ ಆಗಿರಬೇಕು, ನಿಮ್ಮ ಜೀವನನ ನೀವೇ ರೂಢಿಸ್ಕೋಬೇಕು. ನೀವು ಎಲ್ಲಿವರೆಗೂ ನಿಮ್ಮ ಲೈಫ್ ಬಗ್ಗೆ ನೀವು ಸೀರಿಯಸ್ನೆಸ್ ಆಗಿರೋದಿಲ್ವೋ ಅಲ್ಲಿವರೆಗೂ ಯಾರು ಕೂಡ ಸೀರಿಯಸ್ನೆಸ್ ಆಗಿರೋದಿಲ್ಲ. See, it is my life and I have to rule my life ಅಂತ ನೀವೇ ರೂಲ್ ಮಾಡಬೇಕು. ಆಯ್ತಾ? ನೋಡಿದ್ರ ಅವ್ರನ್ನೆಲ್ಲ?
ಅವ್ರು ಹೇಳ್ತಾರೆ, ಹೆಮ್ಮೆ ಇದೆ ನನ್ನ ಮಗ ದೇಶ ಕಾಯಕ್ಕೆ ಹೋಗಿದ್ದಾನೆ ಅಂತ. ಹಾಗೆ ನನ್ನ ಮಗ ವಿದ್ಯೆ ಕಲಿಯಕ್ಕೆ ಹೋಗೋನೆ, ಸಂಬಳ ತರಕ್ಕೆ ಹೋಗೋನೆ ಅಂತ ತಾಯಿ ತಂದೆ ಮರೆಯಂತ ಕೆಲಸ ಮಾಡಬಾರ್ದು. ನೀವೆಲ್ಲ ಸುಸಂಸ್ಕೃತ ವಿದ್ಯಾವಂತರಾಗಿ ರಾಜಕಾರಣಿಗಳು ಆದರೆ ಆ ಕೊಡುಗೆ ಸ್ಕಾಲರ್ಸ್ PU ಕಾಲೇಜಿಗೆ ಸೇರ್ತದೆ. ಯಾಕೆ ಅಂತ ಹೇಳಿದ್ರೆ ಈ ದೇಶದಲ್ಲಿ ವಿದ್ಯೆ, ಆರೋಗ್ಯ, ನ್ಯಾಯ, ಆರೋಗ್ಯ, ವಿದ್ಯೆ ಇದು ಉಚಿತವಾಗಿ ಸಿಗ್ತಕ್ಕಂಥ ದೇಶ ಇದಾಗಬೇಕು ಅಂತ ನನ್ನ ಭಾವನೆ. ಇವತ್ತು ಎಷ್ಟೋ ಜನ ಪಾಪ ಕಷ್ಟಪಟ್ಟು ತಾಯಿ ತಂದೆಗಳು ಫೀಸ್ ಕಟ್ಟಕ್ಕಾಗ್ದಿರೋ ಓದ್ತಿರೋ ಸಮಸ್ಯೆಗಳು ತುಂಬ ಇದ್ದಾವೆ. ತಾಯಿ ತಂದೆಗಳು ತುಂಬ ಕಷ್ಟಪಟ್ಟಿದ್ದಾರೆ. ತಾಯಿ ತಂದೆ ಚೆನ್ನಾಗಿ ನೋಡ್ಕೊಳ್ತಕ್ಕಂಥದ್ದು. ನಮ್ಮ ನೀಲ್ಕಂಠವ್ರು ಹೇಳ್ದಂಗೆ ಉತ್ತಮ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ತಮ್ಮ ಸೇವೆ ಅತ್ಯಗತ್ಯ ಅಂತ ನಾನು ಒತ್ತಿ ಒತ್ತಿ ಹೇಳ್ತೀನಿ. ತಮ್ಮ ಸೇವೆ ಅತ್ಯಗತ್ಯ. ಉತ್ತಮ ಸಮಾಜ ಸೇವೆ, ಉತ್ತಮ ಸಮಾಜ ಕಟ್ಟೋದ್ರಲ್ಲಿ ತಮ್ಮ ಶ್ರಮ ಜಾಸ್ತಿ ಇದೆ. ಮಕ್ಕಳೇ, ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಹೇಳ್ತಿದ್ರು, ಕಾಲೇಜ್ ಬಿಟ್ಟ ತಕ್ಷಣ ತಾವೆಲ್ಲ ಕುರಿ ಮಂದೆ ಥರ ಹೋಯ್ತೀರಿ ಅಂತ. ಒಂದು ಸಣ್ಣ ಆಕ್ಸಿಡೆಂಟ್ ಆದರೂ ಸಹ ತಾಯಿ ತಂದೆಗೆ ಎಷ್ಟು ಕಷ್ಟಪಡ್ತಾರೆ ಗೊತ್ತಿದೆಯಾ ನಿಮಗೆ? ರೋಡ್ ಸೆನ್ಸ್ ಇಟ್ಕೊಂಡು ಹೋಗ್ಬೇಕು. ನೀವೆಲ್ಲ ನಾನು ನೋಡ್ತಾ ಇರ್ತೀನಿ, not only scholarship college ಮಕ್ಕಳು ಅಂತಲ್ಲ, ಎಲ್ಲ ಒಟ್ಟೊಟ್ಟಿಗೆ ರೋಡಲ್ಲಿ ಹೋಗ್ತಾ ಇರ್ತೀರಿ ಜಾಯಿಂಟಲ್ಲಿ. ಆ ಕಡೆಯಿಂದ ಈ ಕಡೆಯಿಂದ ವೆಹಿಕಲ್ ಓಡಾಡ್ತಾ ಇರ್ತವೆ, ಜಾಗ ಚಿಕ್ಕದು. ನಿಧಾನವಾಗಿ ಹೋಗಿ ನಿಧಾನವಾಗಿ ಮನೆ ನೀವು ಹೋಗಿ ಕಾಲೇಜಿಂದ ಮನೆಗೆ ಹೋಗೋ ತನಕ ಪೇರೆಂಟ್ಸ್ಗಳು ತುಂಬ ಭಕ್ತಿ ಭಾವದಿಂದ ಕಾಯ್ತಾ ಇರ್ತಾರೆ, ನನ್ನ ಮಗ ಬರಲಿಲ್ಲ, ನನ್ನ ಮಗಳು ಬರಲಿಲ್ಲ, ಮಗ ಬರಲಿಲ್ಲ, ಮಗಳು ಬರಲಿಲ್ಲ ಅಂತ. ಇದೇ ಉತ್ತಮ ಪ್ರಜೆಗಳಾಗಿ, ವಿದ್ಯಾವಂತರ ಜೊತೆಗೆ ಉತ್ತಮ ಪ್ರಜೆಗಳಾಗಿ ತಾಯಿ ತಂದೆನ ಸಮಾಜವನ್ನು ಗೌರವಿಸ್ತಕ್ಕಂಥ ಕೆಲಸ ಮಾಡಲಿ. ಎಲ್ಲ 9 ವರ್ಷದಿಂದ ನೋಡ್ತಾ ಇರ್ತಕ್ಕಂಥ ಈ ಮಕ್ಕಳನ್ನ ಉತ್ತಮ ಪ್ರಜೆಗಳಾಗಿ ನಿರ್ಮಾಣ ಮಾಡಲಿಕ್ಕೆ ಸ್ಕಾಲರ್ಸ್ PU college ಆಡಳಿತ ಮಂಡಳಿ ದಂಪತಿಗಳು ತುಂಬ ಶ್ರಮ ಬಿದ್ದಿದ್ದಾರೆ, ಇನ್ನೂ ಬೀಳ್ತಾರೆ. ಇನ್ನು ಮುಂದೆ ಹೊಸ ಕಟ್ಟಡ ಪ್ರಾರಂಭ ಆಗಿದೆ, ಅಲ್ಲೂ ಸಹ ಯಶಸ್ವಿಯಾಗಿ.
ನಮ್ಮ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದಾರೆ. ಹಾಗೆಯೇ ನಮ್ಮ ಕೆಆರ್ ಪೇಟೆ ಪುರಸಭೆ ಮಾಜಿ ಅಧ್ಯಕ್ಷರು, TAPCMSನ ನಿರ್ದೇಶಕರು, ಜಿಲ್ಲಾ ಪಂಚಾಯಿತಿ ಸದಸ್ಯರಾಗಿ ಕೆಲಸವನ್ನ ಮಾಡಿ ಸಮಾಜಮುಖಿಯಾಗಿ ಒಬ್ಬ ಯುವಕ ಯಾವ ರೀತಿ ಕೆಲಸವನ್ನ ಮಾಡಬೇಕು ಅನ್ನೋದ್ರ ಬಗ್ಗೆ ನಮ್ಮೆಲ್ಲರಿಗೂ ಕೂಡ ಒಂದು ಮಾದರಿ ಅಂತ ಹೇಳಿದ್ರೆ ನಮ್ಮ KT Gangadhar ಅವರು. ಅವರು ಕೂಡ ಇವತ್ತಿನ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಭಾಗವಹಿಸಿದ್ದಾರೆ. ಹಾಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವೆಲ್ಲ ಬಹಳ ಕುತೂಹಲದಿಂದ ನೋಡ್ತಾ ಇದ್ದೀರಿ, ಕಾಲೇಜಿನ ಕಾರ್ಯದರ್ಶಿಗಳಾಗಿರುವಂತಹ ವಿದ್ಯಾ ಮಂಜುನಾಥ್ ಮೇಡಮ್ ಅವರು ಕೂಡ ನಮ್ಮ ತಾಲೂಕಿನ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಒಂದು ಗುಣಮಟ್ಟದ ಶಿಕ್ಷಣವನ್ನ ಕೊಡಬೇಕು ಅನ್ನುವಂಥ ಸದಾಶಯವನ್ನ ಇಟ್ಕೊಂಡು ಸ್ಕಾಲರ್ಸ್ PU ಕಾಲೇಜನ್ನ ನಡೆಸ್ತಾ ಇರ್ತಕ್ಕಂಥ ಮಂಜುನಾಥ್ ಅವರ ಧೀಶಕ್ತಿಯಾಗಿ ಅವರು ಕೆಲಸವನ್ನು ಮಾಡ್ತಾ ಇದ್ದಾರೆ. ನೀವೆಲ್ಲ ನೋಡ್ಬೋದು, ಕೆಆರ್ ಪೇಟೆ ಪಟ್ಟಣದಲ್ಲಿರುವಂತಹ ಖಾಸಗಿ ಕಾಲೇಜುಗಳ ಪೈಕಿ ಯಾವುದೇ ಒಂದು ಕಾಲೇಜು ಸುಸಜ್ಜಿತವಾದ.
ಭವ್ಯವಾದ ಕಟ್ಟಡವನ್ನು ಹೊಂದಿಲ್ಲ. ಅದಕ್ಕೆ ಅಪವಾದ ಅನ್ನುವ ರೀತಿಯಲ್ಲಿ ಒಂದು ಭವ್ಯವಾದ ಕಟ್ಟಡ ಇವತ್ತು ಸ್ಕಾಲರ್ಸ್ PU ಕಾಲೇಜಿನ ಹೆಮ್ಮೆ ಅಂತ ಹೇಳಿದ್ರೆ ಭವ್ಯ ಕಟ್ಟಡ ನಿರ್ಮಾಣ ಆಗ್ತಾ ಇದೆ. ಮುಂದೆ ಬರ್ತಕ್ಕಂಥ ನಿಮ್ಮ ಸಹೋದರರಿಗೆ ಒಂದು ಒಳ್ಳೆಯ ಕಟ್ಟಡದಲ್ಲಿ ಕುಳಿತು ವಿದ್ಯಾಭ್ಯಾಸವನ್ನ ಕಲಿತಕ್ಕಂಥ ಅವಕಾಶವನ್ನ ವಿದ್ಯಾ ಮಂಜುನಾಥ್ ಅವರು ಮತ್ತೆ ಮಂಜುನಾಥ್ ಅವರು ಮತ್ತೆ ಅವರ ಸಹೋದರರಾಗಿರುವಂತಹ ವಕೀಲರಾದ ರಾಘವೇಂದ್ರ ಅವರೆಲ್ಲ ಸೇರಿ ಮಾಡ್ತಾ ಇದ್ದಾರೆ. ಇದು ಒಂದು ಸಮಾಜಮುಖಿ ಕೆಲಸಕ್ಕೆ ಒಂದು ಮಾದರಿ ಅಂತ ಹೇಳಿದ್ರೆ ಮಂಜುನಾಥ್ ಅವರ ಕುಟುಂಬ. ಹಾಗಾಗಿ ಇವತ್ತಿನ ಈ ಸಮಾರಂಭ ನಿಜವಾಗ್ಲೂ ಕೂಡ ಒಂದು ವಿಶೇಷವಾದ ಕಾರ್ಯಕ್ರಮ ಆಗಿದೆ. ಇವತ್ತು ಕಲುಷಿತಗೊಂಡಿರುವಂತಹ ಸಮಾಜದಲ್ಲಿ ನಾವು ಪ್ರಾಮಾಣಿಕತೆ, ಸೇವಾ ಮನೋಭಾವನೆ, ಪರೋಪಕಾರ ಗುಣಗಳನ್ನು ಹುಡುಕ್ತಕ್ಕಂಥದ್ದೇ ಕಷ್ಟ. ಆ ಹೆಜ್ಜೆಗಳಲ್ಲಿ ನಾವು ಸಾರ್ಥಕತೆಯನ್ನು ಕಾಣೋದಕ್ಕೆ ಸಾಧ್ಯ ಇದೆ. ಸ್ವಾಮಿ ವಿವೇಕಾನಂದರು ಕೂಡ ಅದನ್ನೇ ಹೇಳ್ತಕ್ಕಂಥದ್ದು, ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನೀವೆಲ್ಲೂ ಕೂಡ ನಿಲ್ಲದಿರಿ. ಜೀವನದಲ್ಲಿ ಹಲವಾರು ಎಡರುಪೆಟ್ಟುಗಳು, ಸಮಸ್ಯೆಗಳು, ಸವಾಲುಗಳು ಎದುರಾಗ್ತವೆ. ಆ ಸವಾಲುಗಳನ್ನ, ಸಮಸ್ಯೆಗಳನ್ನ ಯಾರು ಮೆಟ್ಟಿ ನಿಂತು ಮುಂದೆ ಆತ್ಮವಿಶ್ವಾಸದಿಂದ ಹೆಜ್ಜೆ ಹಾಕ್ತಾರೋ ಅವರು ಮಾತ್ರ ಜೀವನದಲ್ಲಿ ಯಶಸ್ಸನ್ನ ಕಾಣೋದಕ್ಕೆ ಸಾಧ್ಯ ಇದೆ. ಆ ರೀತಿಯ ಒಂದು ಮಾನಸಿಕ ಸ್ಥೈರ್ಯವನ್ನ, ಆತ್ಮವಿಶ್ವಾಸವನ್ನ ತುಂಬತಕ್ಕಂಥ ಕೆಲಸವನ್ನ ಸ್ಕಾಲರ್ಸ್ PU college ಮಾಡ್ತಾ ಇದೆ. ಅದು ನಾವೆಲ್ಲರೂ ಕೂಡ ಸಂತೋಷವನ್ನು ಪಡ್ತಕ್ಕಂಥ ವಿಚಾರ. ನಾವು ನಮ್ಮ ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಣವನ್ನು ಕೊಟ್ಟಂತ ಗುರುಗಳು ಕಂಡಾಗ ನಮಸ್ಕಾರವನ್ನು ಮಾಡ್ತೀವಿ, ಗೌರವದಿಂದ ಕಾಣ್ತೀವಿ, ಭಕ್ತಿಯಿಂದ ಪೂಜಿಸ್ತೇವೆ. ಹಾಗೆ ಇದು ನಿಮ್ಮ ವಿದ್ಯಾರ್ಥಿ ಜೀವನದ ನಿರ್ಣಾಯಕ ಘಟ್ಟ, ದ್ವಿತೀಯ PUC ಶಿಕ್ಷಣ. ಹಾಗಾಗಿ ನೀವೆಲ್ಲರೂ ಕೂಡ ಈ ಕಾಲೇಜಿನ 2 ವರ್ಷದ ಸಮಯದಲ್ಲಿ ಬಹಳ ಶ್ರದ್ಧಾ ಭಕ್ತಿಯಿಂದ ನೀವು ನಿಮ್ಮ ಪಾಲಿನ ಕರ್ತವ್ಯವನ್ನು ಪ್ರಾಮಾಣಿಕವಾಗಿ ಮಾಡಿದ್ದೇ ಆದರೆ ನೀವು ಜೀವನದಲ್ಲಿ ಯಶಸ್ವಿ ವ್ಯಕ್ತಿಗಳಾಗಿ ನಿಮ್ಮ ಭವಿಷ್ಯವನ್ನು ಕಟ್ಕೊಳ್ಳೋದಕ್ಕೆ ಸಾಧ್ಯ ಇದೆ. ಸ್ಕಾಲರ್ಸ್ PU ಕಾಲೇಜಲ್ಲಿ ಶಿಕ್ಷಣವನ್ನು ಪಡೆದಂತ ನೂರಾರು ವಿದ್ಯಾರ್ಥಿಗಳು ಇವತ್ತು ಸಮಾಜದಲ್ಲಿ ಒಳ್ಳೊಳ್ಳೆ ಸ್ಥಾನಗಳಲ್ಲಿದ್ದಾರೆ, ಒಳ್ಳೊಳ್ಳೆ ಹುದ್ದೆಗಳನ್ನು ಅಲಂಕರಿಸಿದ್ದಾರೆ, ವೈದ್ಯಕೀಯ ಶಿಕ್ಷಣವನ್ನು ಪಡೀತಾ ಇದ್ದಾರೆ, ತಾಂತ್ರಿಕ ಶಿಕ್ಷಣವನ್ನು ಪಡೀತಾ ಇದ್ದಾರೆ. ಹಾಗಾಗಿ ನೀವೆಲ್ಲರೂ ಕೂಡ ನಿಮ್ಮ ಮುಂದಿನ ಭವಿಷ್ಯದ ಕಡೆಗೆ ಏನು ನೀವು ಮಾಡ್ತಾ ಇರ್ತಕ್ಕಂಥ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡೋದ್ರ ಮೂಲಕ ನಿಮ್ಮ ಉಜ್ವಲವಾದ ಭವಿಷ್ಯವನ್ನ ರೂಪಿಸ್ಕೋಬೇಕು ಅಂತ ನಿಮಗೆ ವಿನಂತಿಯನ್ನು ಮಾಡ್ತಾ, ಎಷ್ಟು ಚೆನ್ನಾಗಿ ಇವತ್ತು ಜಾನಪದ ಕಲೆಗಳು ನಶಿಸಿ ಹೋಗ್ತಾ ಇದ್ದಾವೆ. ಭರತನಾಟ್ಯ ಪ್ರದರ್ಶನವನ್ನ ನಿಮ್ಮ ವಿದ್ಯಾರ್ಥಿಗಳು, ನಿಮ್ಮ ಸಹಪಾಠಿಗಳು, ಮಿತ್ರರು ಎಷ್ಟು ಚೆನ್ನಾಗಿ ಮಾಡೋದು. ಆ ರೀತಿ ನಿಮ್ಮಲ್ಲಿ ಇರುವಂತಹ ಕಲೆಗಳನ್ನ ನೀವು ಇಂಥ ವೇದಿಕೆಗಳ ಮೂಲಕ ಅನಾವರಣ ಮಾಡೋದಕ್ಕೆ ಹೊರತು ಸ್ಕಾಲರ್ಸ್ ಪದವಿ ಪೂರ್ವ ಕಾಲೇಜಿಗೆ ಸೇರ್ಕೊಂಡಿದ್ದೀರಿ. ಹಾಗಾಗಿ ನಿಮ್ಮೆಲ್ಲರಿಗೂ.
ಕೂಡ ಉಜ್ವಲವಾದ ಭವಿಷ್ಯ ಇದೆ. ಈ ಒಂದು ಸ್ಕಾಲರ್ಸ್ ಪದವಿ ಪೂರ್ವ ಕಾಲೇಜಿನ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ ದ್ವಿತೀಯ ವರ್ಷದ ವಿದ್ಯಾರ್ಥಿಗಳು ಆಯೋಜನೆ ಮಾಡಿರುವಂತಹ ಸ್ಕಾಲರಿಯನ್ ಸ್ವಾಗತ ಸಮಾರಂಭದಲ್ಲಿ ಭಾಗವಹಿಸಿರುವಂತಹ ಗಣ್ಯರೇ, ಈ ಒಂದು ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಕಾಲೇಜಿನ ಪ್ರಾಂಶುಪಾಲರು, ನಮ್ಮ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಒಂದು ಗುಣಮಟ್ಟದ ಶಿಕ್ಷಣವನ್ನು ನೀಡಬೇಕು, ನಿಮ್ಮೆಲ್ಲರೂ ಕೂಡ ಒಂದು ಉಜ್ವಲವಾದ ಭವಿಷ್ಯವನ್ನು ಕಟ್ಟಿಕೊಡ್ಬೇಕು ಅಂತ ತಮ್ಮ ಕೌಟುಂಬಿಕ ಸಂತೋಷವನ್ನು ತೋರಿದ್ದಾರೆ. ದಿನದ 24 ಗಂಟೆಗಳ ಕಾಲ ನಿಮ್ಮ ಯೋಗಕ್ಷೇಮದಲ್ಲಿ, ನಿಮ್ಮ ಹಿತದಲ್ಲಿ ಅವರ ಸಂತೋಷವನ್ನು ಕಾಣ್ತಾ ಇರ್ತಕ್ಕಂಥ ಶ್ರೀಯುತ ಮಂಜುನಾಥ್ ಸರ್ ಅವರೇ, ಇದೀಗ ತಾನೇ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ನಿಮ್ಮೆಲ್ಲರೂ ಕೂಡ ಒಂದು ನಾವು ಹುಟ್ಟಿನಿಂದ ಸಾಯುವವರೆಗೆ ಕಾನೂನಿನ ನಡುವೆ ಜೀವನವನ್ನು ಮಾಡ್ತೇವೆ. ಹಾಗಾಗಿ ನಾವೆಲ್ಲರೂ ಕೂಡ ಕಾನೂನಿನ ಪರಿಮಿತಿಯೊಳಗಡೆ ಕಾನೂನನ್ನ ಪಾಲನೆ ಮಾಡಿ ಕೆಲಸವನ್ನು ಮಾಡಬೇಕು ಅನ್ನುವಂಥ ಸಂದೇಶವನ್ನು ನೀಡಿ ನಮ್ಮ ಕೆಆರ್ಪೇಟೆ ಪಟ್ಟಣ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಆಗಿರುವಂತಹ ಸುಮಾರಾಣಿ ಮೇಡಮ್ ಅವರು ಸ್ತ್ರೀ ಶಕ್ತಿಯ ಪ್ರತಿರೂಪ. ಅವರು ಹೆಣ್ಣು ಮಕ್ಕಳ ಧೀಶಕ್ತಿ ಅಂತ ಹೇಳಿದ್ರೆ ಸುಮಾರಾಣಿಯವರು. ನಿಮ್ಗೆಲ್ಲ ಗೊತ್ತಿರಬೇಕು, ಪ್ರಜ್ವಲ್ ರೇವಣ್ಣ ಅವರ SIT ಕೇಸ್ನಲ್ಲಿ ಅವರು ಏನೋ ಒಂದು ಕಾರ್ಯವನ್ನು ನಿರ್ವಹಣೆ ಮಾಡಿದ್ರು, ಆ ಕಾರ್ಯದಕ್ಷತೆಗೆ 2024ರ ಮುಖ್ಯಮಂತ್ರಿಗಳ ಚಿನ್ನದ ಪದಕವನ್ನು ಅವರು ಪಡ್ಕೊಂಡಿದ್ದಾರೆ ಸುಮಾರಾಣಿಯವರು. ಅದು ನಮ್ಮ ಕೆಆರ್ ಪೇಟೆಗೆ ಒಂದು ಗೌರವವನ್ನು ಕೊಡ್ತಕ್ಕಂಥ ವಿಚಾರ. ಅಂತ ಒಬ್ಬ ದಕ್ಷ ಪೊಲೀಸ್ ಅಧಿಕಾರಿಯನ್ನ ಇವತ್ತಿನ ಸಮಾರಂಭಕ್ಕೆ ಕರೆಸಿ ನಿಮಗೆ ಯಾವ ರೀತಿ ನೀವು ಇರಬೇಕು ಸಮಾಜದಲ್ಲಿ ಅನ್ನೋದ್ರ ಬಗ್ಗೆ ನಿಮಗೆ ವಿವರವಾದ ಮಾಹಿತಿಯನ್ನ ನಮ್ಮ ಕಾಲೇಜಿನ ಆಡಳಿತ ಮಂಡಳಿಯವರು ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಇವತ್ತಿನ ನಮ್ಮ ಸಮಾರಂಭದಲ್ಲಿ ಹಾಸನದ ಪ್ರತಿಷ್ಠಿತ ಕಾಲೇಜು ಅಂತ ಹೇಳಿದ್ರೆ ಇಡೀ ರಾಜ್ಯದಲ್ಲಿ ಹೆಸರನ್ನ ಪಡೆದಿರುವಂತಹ ಕಾಲೇಜು ಅದು AVK college. ಆ ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿರುವಂತಹ.